Hi everyone, welcome to my unique channel. ನನ್ನ ಫೇಸಲ್ಲಿ ಎಷ್ಟು ಗ್ಲೋ ಕಾಣಿಸ್ತಾ ಇದೆಯಲ್ಲ ನಿಮಗೆ? ಸೊ ಈ ಗ್ಲೋ ಹೇಗೆ ಬಂತು ಅಂತ ನಿಮಗೂ ಗೊತ್ತಾಗಬೇಕಾ? ಒಂದೇ ಒಂದು ಫೇಸ್ ಪ್ಯಾಕಿಂದ, ಜಸ್ಟ್ ಹೋಮ್ ರೆಮಿಡಿ ಅಷ್ಟೇ ಇದು. ಸೊ ನಾನು ಇದನ್ನು ಹೇಗೆ ಮಾಡಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. Let's start the remedy. ಹೇಗೆ ಮಾಡಿದೆ ಅಂತ ಹೇಳಿದ್ರೆ, ಇದನ್ನು ಒಂದೇ ಒಂದು ಕುಕುಮರಿಂದ, ಹಾಫ್ ಲೆಮನಿಂದ, ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ತುರಿದಿರೋ ಸೌತೆಕಾಯಿ ರಸನ ಹಾಕ್ಕೊತಾ ಇದ್ದೀನಿ. ಲೆಮನ್ ಜ್ಯೂಸ್ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕೆ. ಕ್ಲೀನಾಗಿ ಫೇಸ್ ವಾಶ್ ಮಾಡಿಕೊಂಡೆ ಅಪ್ಲೈ ಮಾಡಬೇಕು, ಓಕೆನಾ? ಅಪ್ಲೈ ಮಾಡ್ತಾಯಿದ್ದೀನಿ ಸರ್ಕ್ಯುಲರ್ ಫಾರ್ಮಲ್ಲಿ. ಇದರಲ್ಲಿ ಕುಕುಂಬರ್ ಜ್ಯೂಸ್ ಇರೋದ್ರಿಂದ ನಿಮ್ಮ ಸ್ಕಿನ್ ಟೈಟ್ನಿಂಗ್ ಆಗುತ್ತೆ, ಪೋರ್ಸ್ ಮಿನಿಮೈಸ್ ಆಗುತ್ತೆ, ಆಯಿಲಿ ಸ್ಕಿನ್ ಕಂಟ್ರೋಲ್ ಆಗುತ್ತೆ. ಇದೆಲ್ಲ ಕಂಟ್ರೋಲ್ ಆದರೆ ನಿಜವಾಗ್ಲೂ ನಿಮಗೆ ಪಿಂಪಲ್ಸ್ ಬರಲ್ಲ. ಆ್ಯಂಡ್ ಲೆಮನ್ ಜ್ಯೂಸ್ ಇರೋದ್ರಿಂದ ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ, ನಿಮಗೆ ಸ್ಕಿನ್ನಿ ಬ್ರೈಟಾಗಿ ಕಾಣಿಸುತ್ತೆ. ಸೊ ಅಪ್ಲೈ ಮಾಡಿ. ಒಂದ್ಸಲಿಗೆ ರಿಸಲ್ಟ್ ನಿಮಗೆ ಗೊತ್ತಾಗಲ್ಲ. ಸೊ ನೀವು ವೀಕ್ಲಿ ಇದನ್ನು ಟೂ ಟೈಮ್ಸ್ ಆದರೂ ಮಾಡಬೇಕಾಗುತ್ತೆ. ಒನ್ ಈ ಫೇಸ್ ಪ್ಯಾಕ್ನ ಹಾಕಿ ನೀವು ಟೆನ್ ಮಿನಿಟ್ಸ್ ಬಿಡಬೇಕು. ಆಮೇಲೆ ಅದೇ ಸ್ವಲ್ಪ ಒಂದು ಕುಕುಂಬರ್ನ ತೊಗೊಂಡು ನಾನು ಸ್ಕ್ರಬ್ ಮಾಡ್ತಾಯಿದ್ದೀನಿ. ಫೇಸ್ ನೋಡಿ ಎಷ್ಟು ಗ್ಲೋಯಿಂಗಾಗಿ ಕಾಣಿಸ್ತಾ ಇದೆ. ಸ್ಕ್ರಬ್ ಮಾಡಾದಮೇಲೆ ಫೇಸ್ ವಾಶ್ ಮಾಡಿದ್ದೀನಿ. ಫೇಸ್ ವಾಶ್ ಮಾಡಾದಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೆ ಒನ್ ಪರ್ಸೆಂಟ್ ಆದರೂ ಬ್ರೈಟ್ನಿಂಗ್ ಆಗಿರುತ್ತೆ. ಇದಕ್ಕೆ ಟೋನರ್ ಕೂಡ ಮಾಡ್ಕೊಂಡಿದ್ದೀನಿ. ಇದೇನಾದರೂ ಲಿಂಕ್ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿ, ವಿಡಿಯೋ ಹಾಕ್ತೀನಿ ನಾನು. ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಸ್ಕಿನ್ ಇವಾಗ. ಇಷ್ಟ ಆಗಿದರೆ ಲೈಕ್ ಮಾಡಿ.